ಸ್ನೇಹಿತರೆ ನಮಸ್ಕಾರ. ಒಂದು ಕಾಲದಲ್ಲಿ ಮಹಿಷಾಸುರ ಎಂಬ ಅಸುರರಾಜನಿದ್ದ. ಅವನು ದೇವತೆ, ಮಾನವ ಅಥವಾ ಯಾವ ಪುರುಷನ ಕೈಯಿಂದಲೂ ಸಾಯಬಾರದು ಎಂಬ ವರವನ್ನು ಬ್ರಹ್ಮದೇವರಿಂದ ಪಡೆದಿದ್ದ. ಮಹಿಷಾಸುರನು ಅರ್ಧಮಾನವ ಅರ್ಧ ಎಮ್ಮೆ ರೂಪದ ಬಲಶಾಲಿ ಅಸುರ. ಅವನನ್ನು ನೋಡಿದವರೆಲ್ಲರೂ ಭಯದಿಂದ ನಡುಗುತ್ತಿದ್ದರು. ಅವನು ತನ್ನ ಶಕ್ತಿಯಿಂದ ಭೂಲೋಕ, ದೇವಲೋಕ ಎಲ್ಲವನ್ನೂ ಗೆದ್ದು ಅಸಹ್ಯವಾದ ಆಳ್ವಿಕೆಯನ್ನು ಸ್ಥಾಪಿಸಿದ್ದ. ದೇವತೆಗಳ ಮೇಲೆ ಅನ್ಯಾಯ, ಮಾನವರ ಮೇಲೆ ಹಿಂಸೆ ತುಂಬಾನೇ ನಡೆಯುತ್ತಿತ್ತು. ಅವನ ಅಹಂಕಾರ ದಿನೇ ದಿನೇ ಹೆಚ್ಚುತ್ತಿತ್ತು. ಸ್ವರ್ಗಲೋಕದ ಇಂದ್ರನನ್ನು ಸೋಲಿಸಿ ಅವನು ತನ್ನ ಸಾಮ್ರಾಜ್ಯವನ್ನು ವ್ಯಾಪಕಗೊಳಿಸಿದ. ದೇವತೆಗಳು ಎಲ್ಲರೂ ಭೀತಿಯಿಂದ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಬಳಿಗೆ ಓಡಿಹೋದರು. ತ್ರಿಮೂರ್ತಿಗಳು ಒಟ್ಟುಗೂಡಿ ತಮ್ಮ ಶಕ್ತಿಯನ್ನು ಒಂದೇ ಸ್ಥಳದಲ್ಲಿ ಕೂಡಿಸಿದರು. ಆ ಶಕ್ತಿಯಿಂದಲೇ ದೇವಿ ದುರ್ಗಾ ಅಂದರೆ ಚಾಮುಂಡೇಶ್ವರಿ ಅವತರಿಸಿದರು. ಎಲ್ಲಾ ದೇವರುಗಳು ತಮ್ಮ ತಮ್ಮ ಆಯುಧಗಳನ್ನು ದುರ್ಗೆಗೆ ಸಮರ್ಪಿಸಿದರು. ವಿಷ್ಣುವಿನಿಂದ ಸುದರ್ಶನ ಚಕ್ರ, ಶಿವನಿಂದ ತ್ರಿಶೂಲ, ಇಂದ್ರನಿಂದ ವಜ್ರಾಯುಧ, ವರುಣನಿಂದ ಪಾಶ ಮತ್ತು ಇನ್ನಿತರ ದೇವತೆಗಳಿಂದ ದಿವ್ಯಾಸ್ತ್ರಗಳು ದೊರಕಿದವು. ಸಿಂಹ ಅವಳ ವಾಹನವಾಗಿತ್ತು. ಈ ದಿವ್ಯ ಶಸ್ತ್ರಾಸ್ತ್ರಗಳು ಮತ್ತು ದೈವಿ ಶಕ್ತಿಯಿಂದ ದುರ್ಗೆಯು ಅತೀ ಬಲಿಷ್ಠ ಯೋಧಿನಿಯಾಗಿದರು. ಅವಳು ಚಾಮುಂಡಿ ರೂಪದಲ್ಲಿ ಮಹಿಷಾಸುರನ ವಿರುದ್ಧ ಮಹಾಯುದ್ಧಕ್ಕೆ ಹೊರಟರು. ಮಹಿಷಾಸುರನ ಸೇನಾನಾಯಕರು, ರಾಕ್ಷಸರು ಎಲ್ಲರೂ ಸೋಲಿಸಿದಳು. ಅಂತಿಮವಾಗಿ ದುರ್ಗೆಯ ಸಿಂಹದ ಸಹಾಯದಿಂದ ಹಾಗೂ ತ್ರಿಶೂಲದ ಪ್ರಹಾರದಿಂದ ಮಹಿಷಾಸುರನು ಸೋಲನುಭವಿಸಿದನು ಮತ್ತು ಕೊಲ್ಲಲ್ಪಟ್ಟನು. ಆ ದಿನವೇ ಇಂದಿಗೂ ನಾವು Vijayadashami ಎಂದು ಆಚರಿಸುತ್ತೇವೆ. ಇದು ಸತ್ಯದ ಶಕ್ತಿ, ಧರ್ಮದ ಜಯವನ್ನು ಸೂಚಿಸುವ ದಿನ. ಮಹಿಷಾಸುರನನ್ನು ಸೋಲಿಸಿದ ಸ್ಥಳವೇ ಇಂದಿನ ಮೈಸೂರು. ಅವನ ಹೆಸರಿನಿಂದಲೇ ಮಹಿಷೂರು ಎಂಬ ಹೆಸರು ಬಂದಿತು. ಮಹಿಷಾಸುರನನ್ನು ಸಂಹರಿಸಿದ ಚಾಮುಂಡೇಶ್ವರಿ ದೇವಿ ಇಲ್ಲಿ ಪೂಜಿತಳಾಗಿದ್ದಾಳೆ. ಇಂದು ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲಿರುವ ಚಾಮುಂಡೇಶ್ವರಿ ದೇವಾಲಯವು ಭಾರತದಲ್ಲಿಯೇ ಪ್ರಸಿದ್ಧ ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಇಲ್ಲಿ ದೇವಿಯನ್ನು ಚಂಡಿ, ಕಾಳಿ, ಮಹೇಶ್ವರಿ, ಮಹಾದೇವಿ, ತ್ರಿಪುರಸುಂದರಿ, ದುರ್ಗೆ ಎಂಬ ಅನೇಕ ರೂಪಗಳಲ್ಲಿ ಆರಾಧಿಸಲಾಗುತ್ತದೆ. ಮೈಸೂರು ದಸರಾ ಹಬ್ಬವೂ ಕೂಡ ದುರ್ಗೆಯ ವಿಜಯವನ್ನು ಪ್ರತಿನಿಧಿಸುತ್ತದೆ. ಇದು ಕರ್ನಾಟಕದ ಜನಪದ ಸಂಸ್ಕೃತಿ, ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿದೆ. ಚಾಮುಂಡೇಶ್ವರಿ ದೇವಿ ಕರ್ನಾಟಕದ ನಾಡದೇವತೆ ಎಂದೇ ಪ್ರಸಿದ್ಧಿ ಪಡೆದಿದ್ದಾಳೆ. ಸ್ನೇಹಿತರೆ, ಇಂತಹ ಪೌರಾಣಿಕ ಹಾಗೂ ಐತಿಹಾಸಿಕ ಕಥೆಗಳನ್ನು ಕೇಳಲು ನಮ್ಮ ಚಾನೆಲ್ ಜೊತೆಯಲ್ಲೇ. ಜಯ ಚಾಮುಂಡೇಶ್ವರಿ, ಜಯ ಕರ್ನಾಟಕ, ಜಯ ಭಾರತ.